ಪ್ರಭು ಯೇಸುವಿನಲ್ಲಿ ನನ್ನ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಇಗೋ ಸುಂದರವಾದ ಬೆಳಗಿನ ಜಾವ ನಿನಗಾಗಿ ಸೂರ್ಯೋದಯದ ಮೂಲಕವಾಗಿ ತಲೆ ಎತ್ತಿ ನಿಂತಿದೆ. ಧ್ಯಾನಿಸು, ನಿನ್ನ ಹೃದಯವನ್ನು ತೆರೆದು ನೀ ಧ್ಯಾನಿಸು, ನಿನ್ನ ಪ್ರಭುವನ್ನು ನೀ ನೋಡುತ್ತಾ ಧ್ಯಾನಿಸು. ನಿನ್ನ ಪ್ರೀತಿಮಯ ಜೀವನ, ನಿನ್ನ ವಿಶ್ವಾಸಭರಿತ ಜೀವನ ಎಷ್ಟು ಶ್ರೇಷ್ಠ ಎಂಬುದನ್ನು ನೀ ಚಿಂತಿಸು. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ಬದುಕಿನಲ್ಲಿ ಎಷ್ಟೋ ಅನುಭವಗಳಿದೆ, ನಿನ್ನ ಬದುಕಿನಲ್ಲಿ ಎಷ್ಟೋ ಒಳ್ಳೆಯದಿದೆ, ನಿನ್ನ ಬದುಕಿನಲ್ಲಿ ಎಷ್ಟೋ ಕೆಟ್ಟದ್ದಿದೆ. ಹೀಗಿರುವಾಗ ಒಳ್ಳೆಯದನ್ನು ಹುಡುಕಲು ನಾನೇನು ಮಾಡಬೇಕೆಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ. ನಮ್ಮ ಜೀವಿತದಲ್ಲಿ ನಮಗೆ ಅನೇಕ ಅನುಭವಗಳು ಬೇಕು. ದೈವ ಅನುಭವ ಒಂದೆಡೆ, ಪ್ರಾಪಂಚಿಕ ಅನುಭವ ಒಂದೆಡೆ, ಕುಟುಂಬದ ಅನುಭವ ಒಂದೆಡೆ, ಪತಿ ಪತ್ನಿಯ ಅನುಭವ ಇನ್ನೊಂದೆಡೆ, ಮಕ್ಕಳ ಅನುಭವ ಇನ್ನೊಂದೆಡೆ, ವಿಶ್ವಾಸದ ಅನುಭವ ಒಂದೆಡೆ, ಸಮಾಜ ಸೇವೆಯ ಅನುಭವ ಒಂದೆಡೆ, ಹೀಗೆ ಅನೇಕ ವಿಧವಾದಂತಹ ಅನುಭವಗಳು ನಮ್ಮೆಲ್ಲರಲ್ಲಿ ಇದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು, ನಿನ್ನಲ್ಲಿ ಯಾವ ಅನುಭವವಿದೆ? ದೇವರನ್ನು ಕಂಡುಕೊಳ್ಳುವಂತಹ, ದೇವರಿಗೆ ಮೆಚ್ಚುಗೆ ಆಗುವಂತಹ ಯಾವ ಅನುಭವವು ನಿನ್ನಲ್ಲಿ ಅಡಕವಾಗಿದೆ? ಅಥವಾ ದೇವರಿಗೆ ಮೆಚ್ಚುಗೆ ಆಗದೇ ಇರುವಂತಹ ಅನುಭವಗಳು ಯಾವುದು ನಿನ್ನೊಳಗೆ ನಿನ್ನನ್ನು ಹಿಡಿದಿಟ್ಟುಕೊಂಡಿದೆ? ಸ್ವರ್ಗರಾಜ್ಯಕ್ಕೆ ಒಂದಾಗಲು ಸಾಧ್ಯವಾಗದಂತಹ, ದೈವ ಪ್ರೀತಿಯಲ್ಲಿ ನೆಲೆಯಾಗದಂತಹ ಯಾವ ಅನುಭವ ನಿನ್ನನ್ನು ಕಟ್ಟಿಹಾಕಿದೆ ಎಂಬುದನ್ನ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನೀ ದೇವರ ಮುಂದೆ ಕುಳಿತುಕೊಳ್ಳುವಾಗ ದೇವರು ನಿನ್ನ ಹೃದಯವನ್ನು ವೀಕ್ಷಿಸುತ್ತಾರೆ. ಕೀರ್ತನೆಗಾರ ಹೇಳುತ್ತಾನೆ, ಆಕಾಶದಿಂದ ಬಾಗಿ ನಿನ್ನ ಹೃದಯವನ್ನು ದೇವರು ಸಮೀಕ್ಷೆ ಮಾಡುತ್ತಿದ್ದಾನೆ ಎಂಬುದಾಗಿ. ಈ ದಿನದಲ್ಲಿ ಕೀರ್ತನೆಗಾರ ತೊಂಬತ್ತ ನಾಲ್ಕನೇ ಅಧ್ಯಾಯದ ಇಪ್ಪತ್ತ್ ಮೂರನೆಯ ವಚನವನ್ನು ನಾವು ಧ್ಯಾನಿಸುವುದಾದರೆ, ವಚನ ಹೀಗೆ ಹೇಳುತ್ತದೆ: ದಂಡಿಸುವನ ಕೆಡುಕರನ್ನು ಅವರ ಕೆಟ್ಟತನಕ್ಕಾಗಿ, ನಿರ್ಮೂಲ ಮಾಡುವೆನು ಜನರ ದುಷ್ಟತನಕ್ಕಾಗಿ, ನಮ್ಮೊಡೆಯ ದೇವನು ಸಂಹರಿಸಿ ಬಿಡುವೆನು ಈ ಕಾರಣಕ್ಕಾಗಿ. ಯಾಕೆ ನಮ್ಮ ಜೀವಿತದಲ್ಲಿ ಕೆಲವು ಕಾರಣ ನಾಶವಾಗುವುದನ್ನು ನಾವು ನೋಡುತ್ತೇವೆ, ದರಿದ್ರರಾಗಿ ಹೋಗುವುದನ್ನು ನಾವು ನೋಡುತ್ತೇವೆ, ಅಥವಾ ಜೀವಿತದಲ್ಲಿ ಎಲ್ಲವನ್ನ ಕಳೆದುಕೊಳ್ಳುವವರಾಗಿ ನಾವು ಯಾಕೆ ನೋಡುತ್ತೇವೆ ಎಂಬುದಾದರೆ, ಅವೆಲ್ಲವುಗಳಿಗೆ ಒಂದು ಕಾರಣವಿದೆ. ನನ್ನ ಮತ್ತು ನಿಮ್ಮ ಜೀವಿತದಲ್ಲಿ ಕಾರಣಗಳಿದೆ. ಆ ಕಾರಣಗಳ ನಿಮಿತ್ತವಾಗಿ ನಾವು ದಂಡಿಸಲ್ಪಡುತ್ತೇವೆ, ಕೆಡವಲ್ಪಡುತ್ತೇವೆ ಹಾಗೂ ನಾವು ನಮ್ಮ ಜೀವಿತದಲ್ಲಿ ನಿರಾಶ್ರಿತರಾಗುತ್ತೇವೆ.
ಸಹೋದರನೇ, ಸಹೋದರಿಯೇ, ಚಿಂತಿಸು. ದೇವರ ವಾಕ್ಯ ಹೇಳ್ತಾ ಇದೆ, ದಂಡಿಸುವೆನಾ ಕೆಡುಕರನ್ನು ಅವರ ಕೆಟ್ಟತನಕ್ಕಾಗಿ. ದೇವರ ವಾಕ್ಯ ಹೇಳ್ತದೆ, ಯಾರಲ್ಲಿ ಕೆಟ್ಟ ಮನಸ್ಸಿದೆಯೋ ಅದು ಅವನನ್ನ ಕೆಡಿಸುತ್ತದೆ ಎಂಬುದಾಗಿ. ನೀನು ಯಾರಿಗಾಗಿ ಗುಂಡಿ ತೋಡಿಯಲು ಯತ್ನಿಸುವೆಯೋ ಅದೇ ಗುಂಡಿಯಲ್ಲಿ ನೀನು ಬೀಳುವೆ ಎಂಬುದಾಗಿ. ನೀನು ಒಬ್ಬನು ಬೀಳುವಾಗ ಕೈಗಳನ್ನು ತಟ್ಟುವೆ ಎಂಬುದಾದರೆ ತಿಳಿದುಕೋ, ನಾಳೆ ನಿನ್ನ ಮುಂದೆ ಒಬ್ಬನು ನಿನ್ನನ್ನು ನೋಡಿ ಕೈ ತಟ್ಟುವನು ಎಂಬುದಾಗಿ ದೈವ ವಾಕ್ಯ ಹೇಳುತ್ತದೆ. ಪ್ರಿಯರೇ, ನಿನ್ನಲ್ಲಿ ಕೆಟ್ಟತನವಿದೆಯೇ? ಬಿಟ್ಟು ಬಿಡು. ನಿರ್ಮೂಲ ಮಾಡುವನ ಜನರ ದುಷ್ಟತನಕ್ಕಾಗಿ. ಕೆಟ್ಟತನಕ್ಕಾಗಿ ಮಾತ್ರವಲ್ಲ, ದುಷ್ಟತನ ಇದ್ದರೆ ನಾವು ನಾಶವಾಗಿ ಹೋಗ್ತೇವೆ. ಮತ್ತೊಬ್ಬರ ಮೇಲೆ ಕರುಣೆ ತೋರದೆ, ದಯೆ ತೋರದೆ, ಮತ್ತೊಬ್ಬರ ಕುಟುಂಬಗಳನ್ನು ಒಡೆದು ಹಾಕುತ್ತಾ, ಮತ್ತೊಬ್ಬರ ವ್ಯಕ್ತಿತ್ವವನ್ನು ನಾಶ ಮಾಡುತ್ತಾ, ಮತ್ತೊಬ್ಬರ ಸ್ಥಾನಮಾನಗಳನ್ನು ಕೆಡವಿ ಹಾಕುತ್ತಾ, ನಾವು ವಾಚಾಳಿಗಳಾಗಿ ಕೆಟ್ಟತನಗಳಾಗಿ ನಾವು ಜೀವಿಸುವಾಗ, ದುಷ್ಟತನದಿಂದ ನಾವು ಜೀವಿಸುವಾಗ ಆ ದುಷ್ಟತನವು ನಮ್ಮನ್ನು ನಿರ್ಮೂಲ ಮಾಡುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳುತ್ತಾ ಇದೆ. ನಮ್ಮ ದೇವರು ಸಮ್ಮರಿಸಿ ಬಿಡುವನು. ಈ ಕಾರಣಗಳಿಗಾಗಿ ಕೆಟ್ಟತನ, ದುಷ್ಟತನ ನಮ್ಮಲ್ಲಿರುವಾಗ ದೇವರು ನಮ್ಮನ್ನು ಸಮ್ಮರಿಸುವನು ಎಂಬುದಾಗಿ ಕೀರ್ತನೆಗಾರ ತೊಂಬತ್ತ ನಾಲ್ಕನೇ ಅಧ್ಯಾಯದಲ್ಲಿ ಇಪ್ಪತ್ಮೂರನೇ ವಚನದಲ್ಲಿ ನಮ್ಮೊಡನೆ ಕೀರ್ತನೆಗಾರ ಹಂಚಿಕೊಳ್ಳುತ್ತಾನೆ. ಸಹೋದರನೇ, ಸಹೋದರಿ, ಹೀಗಿರುವಾಗ ಚಿಂತಿಸು, ನಿನ್ನಲ್ಲಿರುವ ಕೆಟ್ಟದ್ದು ಯಾವುದು ಅಥವಾ ನಿನ್ನಲ್ಲಿರುವಂತಹ ದುಷ್ಟತನ ಯಾವುದು ಎಂಬುದನ್ನ ಒಂದು ಕ್ಷಣ ಚಿಂತಿಸು. ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನಲ್ಲಿರುವ ಕೆಟ್ಟದ್ದು ಯಾವುದು? ನಿನ್ನಲ್ಲಿರುವ ದುಷ್ಟತನ ಯಾವುದು? ಚಿಂತಿಸು, ಚಿಂತಿಸು. ನೀನು ಚಿಂತನೆಗೆ ಒಳಗಾಗುವಾಗ ಮಾತ್ರವೇ ನಿನ್ನ ಜೀವನ ಬದಲಾಗಲು ಸಾಧ್ಯ. ನಿನ್ನ ನನ್ನ ತಪ್ಪಿನ ಅರಿವು ಬರುವಾಗ ಮಾತ್ರವೇ ನಮ್ಮ ಜೀವನ ಆಶೀರ್ವಾದ ಹೊಂದಲು ಸಾಧ್ಯ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೇವಲ ವಾಕ್ಯಗಳನ್ನು ಓದಿ ಹೋಗುವುದರಲ್ಲಿ ಪ್ರಯೋಜನವಿಲ್ಲ. ವಾಕ್ಯದ ಒಳ ಅರ್ಥವನ್ನು ತಿಳಿದು ನನ್ನ ಜೀವನವನ್ನ ನಾನು ಪರಿಶೀಲಿಸಿಕೊಳ್ಳುವಾಗ ಮಾತ್ರವೇ, ಪರಿವರ್ತಿಸಿಕೊಳ್ಳುವಾಗ ಮಾತ್ರವೇ ದೈವಾನುಗ್ರಹವನ್ನು ಪಡೆದುಕೊಳ್ಳಲು ಸಾಧ್ಯ. ಚಿಂತಿಸು, ಚಿಂತಿಸು. ನಿನ್ನಲ್ಲಿರುವ ಕೆಟ್ಟದ್ದಾವುದು, ದುಷ್ಟತನ ಯಾವುದು? ನಿನ್ನ ಕುಟುಂಬಕ್ಕೆ ವಿರುದ್ಧವಾಗಿ ನೀನು ಹೋರಾಡುತ್ತಿರುವಿಯಾ? ದುಷ್ಟತನ. ನಿನ್ನ ಪತಿ ಪತ್ನಿಗೆ ವಿರುದ್ಧವಾಗಿ ಹೋರಾಡುತ್ತಿರುವಿಯಾ? ದುಷ್ಟತನ. ನಿನ್ನ ಎತ್ತವರಿಗೆ ವಿರುದ್ಧವಾಗಿ ಹೋರಾಡುತ್ತಿರುವೆಯಾ? ದುಷ್ಟತನ. ನೀನು ಸನ್ಮಾರ್ಗವನ್ನು ತೊರೆದು ಕೆಟ್ಟ ಮಾರ್ಗದಲ್ಲಿ ನಡೀತಾ ಇದೆಯಾ? ಅದು ಕೆಟ್ಟತನ. ಚಿಂತಿಸು, ಚಿಂತಿಸು, ಆಳವಾಗಿ ಚಿಂತಿಸು. ಚಿಂತಿಸಿ ನೀ ಪರಿವರ್ತನೆ ಹೊಂದು. ದೇವರು ನಿನ್ನ ಸಾಮೀಪ್ಯ ಇದ್ದಾರೆ. ದೇವರು ನಿನ್ನನ್ನು ಪ್ರೀತಿಸುವರಾಗಿದ್ದಾರೆ. ನಿನ್ನನ್ನು ದಂಡಿಸುವ ದೇವರಲ್ಲ, ನಿನ್ನನ್ನು ಶಿಕ್ಷಿಸುವ ದೇವರಲ್ಲ, ನಿನ್ನನ್ನು ಪರಿವರ್ತಿಸುವ ದೇವರು ನಿನ್ನ ಮುಂದೆ ಇದ್ದಾರೆ. ಆ ಪರಿವರ್ತಿಸುವ ದೇವರ ಮುಂದೆ ಎಲ್ಲವನ್ನು ತೆರೆದು ನೀನು ಬಿಟ್ಟು ಬಿಡು, ಕೆಟ್ಟದನ್ನು ಬಿಟ್ಟು ಬಿಡು, ನಿನಗೆ ಒಳಿತಾಗುವುದೆಂಬುವಂತ ದೇವರ ವಾಕ್ಯವನ್ನು ಧ್ಯಾನಿಸು ನನ್ನ ಸಹೋದರನೇ, ಸಹೋದರಿಯೇ. ಕೀರ್ತನೆ ತೊಂಬತ್ನಾಲ್ಕನೇ ಅಧ್ಯಾಯ ಮೂವತ್ತ್ ಇಪ್ಪತ್ಮೂರನೇ ವಚನ, ದಂಡಿಸುವನ ಕೆಡುಕರನ್ನು ಅವರ ಕೆಟ್ಟತನಕ್ಕಾಗಿ, ನಿರ್ಮೂಲ ಮಾಡುವನ ಜನರ ದುಷ್ಟತನಕ್ಕಾಗಿ, ನಮ್ಮೊಡೆಯ ದೇವನು ಸಮ್ಮರಿಸಿ ಬಿಡುವನು ಈ ಕಾರಣಕ್ಕಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ.
ಸಲ್ಲಲಿ. ಕೀರ್ತನೆಗಳು ತೊಂಬತ್ನಾಲ್ಕನೇ ಅಧ್ಯಾಯ ವಾಕ್ಯ ಇಪ್ಪತ್ಮೂರು. ದಂಡಿಸುವನ ಕೆಡುಕರನ್ನು ಅವನ ಕೆಟ್ಟತನಕ್ಕಾಗಿ, ನಿರ್ಮೂಲನ ಮಾಡುವನ ಜನರ ದುಷ್ಟತನಕ್ಕಾಗಿ, ನಮ್ಮೊಡೆಯ ದೇವರು ಸಂಹರಿಸಿ ಬಿಡುವನು ಈ ಕಾರಣಕ್ಕಾಗಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ತೊಂಬತ್ನಾಲ್ಕನೇ ಅಧ್ಯಾಯ ಇಪ್ಪತ್ತ್ ಮೂರನೇ ವಾಕ್ಯ. ದಂಡಿಸುವನು ಕೆಡುಕರನ್ನು ಅವರ ಕೆಟ್ಟತನಕ್ಕಾಗಿ, ನಿರ್ಮೂಲ ಮಾಡುವನು ಜನರ ದುಷ್ಟತನಕ್ಕಾಗಿ, ನಮ್ಮೊಡೆಯ ದೇವನು ಸಂಹರಿಸಿ ಬಿಡುವನು ಈ ಕಾರಣಕ್ಕಾಗಿ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಹೌದು ಸ್ವಾಮಿ, ಕೆಟ್ಟತನಕ್ಕಾಗಿ ನಮ್ಮನ್ನು ನೀನು ಪರೀಕ್ಷಿಸುವ ಸಲುವಾಗಿ ದಂಡಿಸುತ್ತೀಯ ಸ್ವಾಮಿ. ನಮ್ಮ ದುಷ್ಟತನಕ್ಕಾಗಿ ನೀವು ನಮ್ಮನ್ನು ಪರಿವರ್ತಿಸುತ್ತೀರಿ ಸ್ವಾಮಿ. ಕರುಣೆ ತೋರಿ, ದಯೆ ತೋರಿ ರಾಜ. ನಮ್ಮಲ್ಲಿ ಅಡಕವಾಗಿರುವ, ನಮ್ಮ ತಾಯಿಯ ಗರ್ಭದಿಂದಲೇ ನಮ್ಮಲ್ಲಿ ಅಂಟಿಕೊಂಡು ಬಂದಂತಹ ಕೆಟ್ಟತನವನ್ನು, ದುಷ್ಟತನವನ್ನು ತೆಗೆಯಿರಿ ಸ್ವಾಮಿ. ಅಥವಾ ಪ್ರಾಪಂಚಿಕವಾಗಿ ಕೆಟ್ಟ ಸ್ನೇಹಿತರ ಮೂಲಕವಾಗಿ, ಕೆಟ್ಟ ಸಮ ಕೆಟ್ಟ ಚಟಗಳ ನಿಮಿತ್ತವಾಗಿ ನಮ್ಮಲ್ಲಿ ಬಂದಿರುವ ಕೆಟ್ಟತನ, ದುಷ್ಟತನವನ್ನು ಸ್ವಾಮಿ ನಮ್ಮಿಂದ ನಿಮ್ಮ ಪರಿಶುದ್ಧ ರಕ್ತವನ್ನು ಚಿಮುಕಿಸಿ ತೊಳೆದು ಹಾಕಿರಿ ರಾಜ. ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ನಿಮ್ಮ ಮಕ್ಕಳಾಗಿರೋ ನಮ್ಮೆಲ್ಲರನ್ನು ಬಲಪಡಿಸಿರಿ ಸ್ವಾಮಿ. ಸ್ವಾಮಿ ಅನುಗ್ರಹಿಸಿ ಆಶೀರ್ವದಿಸಿರಿ ಸ್ವಾಮಿ. ಕೆಟ್ಟತನವನ್ನು ಬಿಟ್ಟು ದುಷ್ಟತನವನ್ನು ತೊರೆದು ಪರಿಶುದ್ಧ ಮಕ್ಕಳಾಗಿ ಬಾಳುವಂತೆ ಮಾಡಿರಿ ರಾಜ. ಜ್ಞಾನ, ಅರಿವು, ವಿವೇಕವನ್ನು ಕರುಣಿಸಿರಿ ಸ್ವಾಮಿ ದೇವ. ವಿಶ್ವಾಸಭರಿತ ಜೀವಿತವನ್ನು ಕೊಡಿರಿ ಸ್ವಾಮಿ. ದೈವ ಭಯವನ್ನು ನಮಗೆ ಕೊಡಿರಿ ಸ್ವಾಮಿ. ಅಪ್ಪ ತಂದೆಯೇ, ನಿಮ್ಮ ಪ್ರಸನ್ನತೆಯ ಕೃಪೆಯನ್ನು ನಾವೆಲ್ಲರ ಮೇಲೆ ಸುರಿಯಲಿ ರಾಜ. ನಾವು ಭುಜಿಸುವಂತಹ ಅನ್ನಪಾನಗಳು ಆಶೀರ್ವಾದವಾಗಲಿ ರಾಜ. ನಮ್ಮ ಮನೆಗಳು ಉದ್ಧಾರವಾಗಲಿ ರಾಜ. ನಮ್ಮ ಮಕ್ಕಳ ಅಭಿವೃದ್ಧಿ ಹೊಂದಲಿ ರಾಜ. ಸ್ವಾಮಿ, ನಮ್ಮ ಬಾಳ ಸಂಗಾತಿಯು ಆರೋಗ್ಯವನ್ನು, ಆಶೀರ್ವಾದವನ್ನು, ಮನಪರಿವರ್ತನೆಯನ್ನು ಪಡೆಯಲಿ ರಾಜ. ಹೌದು ಸ್ವಾಮಿ ದೇವ, ಕರುಣಿಸಿರಿ ರಾಜ. ಈ ಮಕ್ಕಳ ಪ್ರಯಾಣಗಳನ್ನು ಆಶೀರ್ವದಿಸಿರಿ ರಾಜ. ಇವರ ವಿಶ್ವಾಸಭರಿತ ಜೀವಿತವು ಪ್ರಬಲವಾಗುವಂತೆ ಮಾಡಿರಿ ರಾಜ. ಅಪ್ಪ ಕರುಣೆ ತೋರಿ, ದಯೆ ತೋರಿರಿ. ಮಂಡಿಯೂರಿ ಇವರು ಪ್ರಾರ್ಥಿಸುವಾಗ, ಕರಗಳನ್ನೆತ್ತಿ ಪ್ರಾರ್ಥಿಸುವಾಗ, ಪಶ್ಚಾತ್ತಾಪದಿಂದ ಕೆಟ್ಟತನವನ್ನು ಬಿಡುವಾಗ, ಪಶ್ಚಾತ್ತಾಪದಿಂದ ದುಷ್ಟತನವನ್ನು ಬಿಟ್ಟು ಬಿಡುವಾಗ ಸ್ವಾಮಿ ದಂಡಿಸದೆ ನಮ್ಮೆಲ್ಲರನ್ನು ಆಶೀರ್ವದಿಸಿ ಮುನ್ನಡೆಸಿರಿ ಎಂದು ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ನಮ್ಮನ್ನು ಸಮರ್ಪಿಸಿಕೊಳ್ಳುತ್ತಾ ಸ್ವಾಮಿ, ನಾವು ಪರಿಶುದ್ಧರಾಗಿ ಜೀವಿಸಲು ಬೇಕಾದ ಕೃಪೆಯನ್ನು ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ. ಆಮೇನ್,
ಆಮೇನ್.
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 ಆಮೇನ್.